Kalyan karnataka ಕೋಗಿಲೆ ಸೀಸನ್ 2 ನಲ್ಲಿ ಎಲ್ಲರೂ ಭಾಗವಹಿಸಿ.
ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ್ ತಾಲೂಕಿನ ದೇವಲ ಗಾಣಗಾಪುರ ಗ್ರಾಮದ ತಿಪ್ಪಣ್ಣ ಕಂಟೆಪ್ಪ ಪ್ರೌಢಶಾಲೆಯಲ್ಲಿ ಕಲ್ಯಾಣ ಕರ್ನಾಟಕ ಸುದ್ದಿವಾಹಿನಿಯ ನೇತೃತ್ವದಲ್ಲಿ ನಡೆಯುತ್ತಿರುವ ಕಲ್ಯಾಣ ಕರ್ನಾಟಕ ಕೋಗಿಲೆ ಸೀಸನ್ 2 ಕಾರ್ಯಕ್ರಮದ ಪ್ರಚಾರ ಕಾರ್ಯಕ್ರಮ ಅದ್ದೂರಿಯಾಗಿ ಜರುಗಿತು. ಶಾಲೆಯ ಮುಖ್ಯ ಗುರುಗಳಾದ ರಾಜಶೇಖರ್ ತಲಾರಿ ಅವರ ನೇತೃತ್ವದಲ್ಲಿ ನಡೆದ ಪ್ರಚಾರದಲ್ಲಿ ಶಾಲೆಯ ವಿದ್ಯಾರ್ಥಿಗಳು ಭಾಗವಹಿಸಿ ಕಲ್ಯಾಣ ಕರ್ನಾಟಕ ಕೋಗಿಲೆ ಸೀಸನ್ 2 ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತೆ ಕರೆ ನೀಡಿದರು. ನಂತರ ಶಾಲೆಯ ಮುಖ್ಯ ಗುರುಗಳು ಮಾತನಾಡಿ, ಕಲ್ಯಾಣ ಕರ್ನಾಟಕ ಭಾಗದ ಪ್ರತಿಭೆಗಳಿಗೆ ಕಲ್ಯಾಣ ಕರ್ನಾಟಕ ಸುದ್ದಿವಾಹಿನಿಯ ನೇತೃತ್ವದಲ್ಲಿ ನಡೆಯುವ ಕಲ್ಯಾಣ ಕರ್ನಾಟಕ ಕೋಗಿಲೆ ಸೀಸನ್ 2 ಅದ್ಭುತ ವೇದಿಕೆಯಾಗಿದ್ದು, ಪ್ರತಿಭಾವಂತರು ಭಾಗವಹಿಸಿ ತಮ್ಮ ಪ್ರತಿಭೆ ಪ್ರದರ್ಶಿಸಲು ಕರೆ ನೀಡಿದರು.
ರೂಢಿಯಂತೆ ಆದಷ್ಟು ಬೇಗನೆ ಏನಪ್ಪಾ ಅಂತಂದ್ರೆ ಕಲ್ಯಾಣ ಕರ್ನಾಟಕ ಟೂಕ್ಕೆ ಯಾವುದೇ ರೀತಿಯ ವಯಸ್ಸಿನ ನಿರ್ಬಂಧ ಇಲ್ಲದೇನೆ
ಈ ಸಂದರ್ಭದಲ್ಲಿ ಶಾಲೆಯ ಮುಖ್ಯ ಗುರುಗಳಾದ ರಾಜಶೇಖರ್ ಎಸ್ ತಲಾರಿ, ಗಣೇಶ್ ರಾಠೋಡ್, ದತ್ತು ನಡುವಿನಕೇರಿ, ಅಶೋಕ್ ಭೋವಿ, ಶ್ರೀದೇವಿ ಎಸ್ ಅತ್ಲಾಪುರ್, ಗೀತಾ ಮೋಟೆ, ಭಾಗ್ಯಶ್ರೀ ಪಾಟೀಲ್, ನವಕರ್ನಾಟಕ ಸುದ್ದಿವಾಹಿನಿಯ ಸಂಪಾದಕ ರಾಜಶೇಖರ್ ಮಾತೊಳ್ಳಿ, ವರದಿಗಾರ ರಾಹುಲ್ ಮಾರೇನೂರ್ ಉಪಸ್ಥಿತರಿದ್ದರು.
ಇದರಲ್ಲಿ ವಿಶೇಷವಾಗಿ ಪಗಡೆ ಮೀಡಿಯಾ ಮತ್ತು ಟೆಕ್ನಾಲಜಿ ಪ್ರೈವೇಟ್ ಲಿಮಿಟೆಡ್ ಅವರ ವತಿಯಿಂದ ಕಲ್ಯಾಣ ಕರ್ನಾಟಕ ಸುದ್ದಿವಾಹಿನಿ ಅರ್ಪಿಸುವಂತಹ ಒಂದು ವಿಶೇಷ ಮತ್ತು ವಿನೂತನ ಕಾರ್ಯಕ್ರಮ ಕಲ್ಯಾಣ ಕರ್ನಾಟಕ ಕೋಗಿಲೆ ಸೀಸನ್ 2 ಎನ್ನುವಂತಹ ಒಂದು ಸಂಗೀತ ಆಸಕ್ತರಿಗೆ, ಅದರಲ್ಲೂ ವಿಶೇಷವಾಗಿ ಗ್ರಾಮೀಣದ ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಈ ಒಂದು ಒಳ್ಳೆಯ ಕಾರ್ಯಕ್ರಮ ಅಂತಾನೆ ಹೇಳ್ಬೋದು. ಈ ಒಂದು ಬಡ ಗ್ರಾಮೀಣ ಪ್ರತಿಭೆಗಳನ್ನ ಗುರುತಿಸಿ ಹೊರತರಲಿಕ್ಕೆ ಇವತ್ತೇನು ನಮ್ಮ ಕಲ್ಯಾಣ ಕರ್ನಾಟಕ ಸುದ್ದಿವಾಹಿನಿಯವರು ಹೊರತಂದಂಥ ಒಂದು ವಿನೂತನವಾದಂಥ ಕಾರ್ಯಕ್ರಮ ಅಂತಂದ್ರೆ ಕಲ್ಯಾಣ ಕರ್ನಾಟಕ ಕೋಗಿಲೆ ಸೀಸನ್ 2 ಎನ್ನುವಂತಹ ಒಂದು ಸಂಗೀತ ಕಾರ್ಯಕ್ರಮವನ್ನ ಇದನ್ನ ವಿದ್ಯುಕ್ತವಾಗಿ ನಮ್ಮ ಭಾಗದ ನಡೆದಾಡುವ ದೇವರಾದಂತಹ ಗುಡ್ಡದ ಶ್ರೀ ಮಹಾಂತ ಶಿವಯೋಗಿಯಾಚಾರ್ಯರು ಜೊತೆಗೆ ಹವಾ ಮಲ್ಲಿನಾಥ್ ಮಹಾರಾಜರು ಇದನ್ನ ಅವರ ಅಮೃತ ಹಸ್ತದಿಂದ ವಿದ್ಯುಕ್ತವಾಗಿ ಚಾಲನೆ ನೀಡಿದ್ದಾರೆ. ವಿಶೇಷವಾಗಿ ನಮ್ಮ ಭಾಗದ ಹಲವಾರು ಪ್ರತಿಭೆಗಳು ಇವತ್ತು ಎಲೆಮರೆಯ ಕಾಯಿ ಅಂತ ಏನಪ್ಪಾ ಅಂತಂದ್ರೆ ನಶಿಸಿ ಹೋಗ್ತಾ ಇದ್ದಾವೆ. ಅಂಥವರಿಗೆ ವಿಶೇಷವಾದಂತಹ ಒಂದು ಒಳ್ಳೆಯ ವೇದಿಕೆಯನ್ನು ಕಲ್ಪಿಸಿಕೊಡುವಲ್ಲಿ ಈ ಒಂದು ಕಲ್ಯಾಣ ಕರ್ನಾಟಕ ಚಾನಲ್ ಅವರು ಕಾರ್ಯ ಮಾಡ್ತಕ್ಕಂಥದ್ದು ನಿಜವಾಗಲೂ ಕೂಡ ಶ್ಲಾಘನೀಯ ಅಂತ ಹೇಳ್ಬೇಕಾಗ್ತದೆ. ಇದೇ ಒಂದು ಕಾರ್ಯಕ್ರಮ ನಮ್ಮ ಭಾಗದ, ವಿಶೇಷವಾಗಿ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಪ್ರತಿಭೆಗಳಿದ್ದಾವೆ, ಅವರಿಗೆ ಒಳ್ಳೆಯ ವೇದಿಕೆ ಸಿಗ್ತಾ ಇರಲಿಲ್ಲ. ಬಹಳಷ್ಟು ಜನ ಇವತ್ತು ಚಿತ್ರದಲ್ಲಿರ್ಬೋದು, ಮತ್ತೆ ನೃತ್ಯದಲ್ಲಿರ್ಬೋದು, ಸಂಗೀತದಲ್ಲಿರ್ಬೋದು ಮತ್ತು ಈ ಸಿನಿಮಾ ರಂಗದಲ್ಲಿರ್ಬೋದು, ಬಹಳಷ್ಟು ಜನ ಆಸಕ್ತರಿದ್ರೂ ಕೂಡ ಅವರಿಗೆ ವೇದಿಕೆ ಕಲ್ಪಿಸ್ಲಿಕ್ಕಾಗ್ಲಿಕ್ಕಿಲ್ಲ. ಆ ಒಂದು ನಿಟ್ಟಿನಲ್ಲಿ ತಾವು ಮಾಡ್ತಕ್ಕಂಥ ಕಾರ್ಯ ನಿಜವಾಗ್ಲೂ ಕೂಡ ಒಳ್ಳೆಯ ಕಾರ್ಯವಾಗಿದೆ.
ತಾಯಿ ಹಡೆದವ್ಗ ನೆನಸ್ತೈತಿ ಜೀವ, ತಾಯಿ ಹಡೆದವ್ಗ ನೆನಸ್ತೈತಿ ಜೀವ, ಕಟ್ಟಿದ ಕನಸು ಒಡೆದು ಚೂರಾಯಿತವ್ವ, ಎದೆ ಜಲ್ಲಂತವ್ವ, ಎದೆ ಜಲ್ ಜಲ್ಲಂತವ್ವ, ತಾಯಿ ಹಡೆದವ್ಗ ನೆನೆಸ್ತೈತಿ ಜೀವ.